Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ನಾವು ಅನುಸ್ವಾರದ ಉಚ್ಚಾರಣೆ ಬಗ್ಗೆ ತಿಳ್ಕೊಳ್ಳೋಣ. ಹಿಂದಿನ ವಿಡಿಯೋದಲ್ಲಿ ಅನುಸ್ವಾರಕ್ಕೆ ಣ, ನ, ಮ ಸೌಂಡ್ ಬರುತ್ತೆ ಅಂತ ತಿಳ್ಕೊಂಡಿದ್ವಿ. ಹಾಗೆ ಣ ಮತ್ತು ನ ಸೌಂಡ್ ಬರೋ ಪದಗಳು ಯಾವ್ದ್ಯಾವುದು ಅಂತ ತಿಳ್ಕೊಂಡಿದ್ವಿ. ಇವತ್ತು ಮ ಸೌಂಡ್ ಬರೋ ಪದಗಳು ಯಾವ್ದ್ಯಾವುದು ಅಂತ ತಿಳ್ಕೊಳ್ಳೋಣ. ಇಲ್ಲಿ ನಾನು ಕೆಲವೊಂದು ವರ್ಡ್ಸ್ಗಳನ್ನ ಬರೆದಿದ್ದೀನಿ, ಅದನ್ನು ನೀವೀಗ ಗಮನ ಇಟ್ಟು ಓದಿ. ಕಂಪು, ಸಂಪಿಗೆ, ತುಂಬ, ಕಂಬ, ತಂಪು. ಇಲ್ಲಿ ಅನುಸ್ವಾರ ಆದಮೇಲೆ ಪ ಅಕ್ಷರ ಇದೆ, ಇದು ಪವರ್ಗದಲ್ಲಿ ಬರುತ್ತೆ. ಸೊ ಪವರ್ಗದಲ್ಲಿ ಯಾವ್ಯಾವ ಅಕ್ಷರಗಳಿದೆ? ಪ, ಫ, ಬ, ಭ, ಮ. ಇಲ್ಲಿ ಪ ಅಕ್ಷರ ಇರೋದ್ರಿಂದ ಇದರ ಕೊನೆಯ ಅಕ್ಷರ ಯಾವುದು? ಮ. ಸೊ ಮ ಅಕ್ಷರಕ್ಕೆ ಮ ಸೌಂಡ್ ಬರುತ್ತೆ. ಹಾಗಾಗಿ ಅನುಸ್ವಾರದ ಪಕ್ಕ ಪವರ್ಗದ ಅಕ್ಷರಗಳಿದ್ರೆ ಆ ಅನುಸ್ವಾರಕ್ಕೆ ಮ ಸೌಂಡ್ ಬರುತ್ತೆ. ಕಂಪು ಅಂತ ಓದ್ತೀವಿ. ನೆಕ್ಸ್ಟ್ ಸಂಪಿಗೆ, ಇಲ್ಲೂ ಕೂಡ ಅನುಸ್ವಾರ ಆದ್ಮೇಲೆ ಪ ಅಕ್ಷರ ಇದೆ, ಇದು ಕೂಡ ಪವರ್ಗದಲ್ಲಿ ಬರುತ್ತೆ. ಹಾಗಾಗಿ ಇದರ ಕೊನೆಯ ಅಕ್ಷರ ಮ, ಮ ಸೌಂಡ್ ಬರುತ್ತೆ. ಹಾಗಾಗಿ ಇಲ್ಲೂ ಕೂಡ ಸಂಪಿಗೆ ಅಂತ ಓದ್ತೀವಿ. ನೆಕ್ಸ್ಟ್ ಇಲ್ಲಿ ತುಂಬಾ, ಅನುಸ್ವಾರ ಆದ್ಮೇಲೆ ಯಾವ ಅಕ್ಷರ ಇದೆ? ಬಾ ಅಕ್ಷರ ಇದೆ. ಸೊ ಬಾ ಕೂಡ ಪವರ್ಗದಲ್ಲಿ ಬರುತ್ತೆ, ಹಾಗಾಗಿ ಇಲ್ಲೂ ಕೂಡ ಮ ಸೌಂಡ್ ಬರುತ್ತೆ, ತುಂಬಾ. ನೆಕ್ಸ್ಟ್ ಕಂಬ. ನೆಕ್ಸ್ಟ್ ತಂಪು, ಇಲ್ಲೂ ಪವರ್ಗ ಪಾಕ್ಷರ ಇದೆ, ಪವರ್ಗದಲ್ಲಿ ಬರುತ್ತೆ. ಪವರ್ಗದ ಕೊನೆ ಅಕ್ಷರ ಮ, ಸೊ ಮು ಸೌಂಡ್ ಬರುತ್ತೆ, ತಂಪು ಅಂತ ಓದ್ತೀವಿ. ನೆಕ್ಸ್ಟ್ ಅವರ್ಗೀಯ ವ್ಯಂಜನಾಕ್ಷರಗಳಿಗೂ ಮ ಸೌಂಡ್ ಬರುತ್ತೆ. ಅಂದ್ರೆ ಅನುಸ್ವಾರ ಆದ್ಮೇಲೆ ಅವರ್ಗೀಯ ವ್ಯಂಜನಾಕ್ಷರಗಳಿದ್ರೆ ಅದಕ್ಕೂ ಮು ಸೌಂಡ್ ಬರುತ್ತೆ. ಸೊ ಇಲ್ಲಿ ಕೆಲವೊಂದು ಪದಗಳನ್ನ ಬರ್ದಿದ್ದೀನಿ. ಸಂಹಾರ, ಸಂವಾದ, ಹಂಸ, ಕಂಸ, ಹಾಗೆ ಸಂಶಯ. ನೀವು ಓದೋದಕ್ಕೆ ಟ್ರೈ ಮಾಡಿ. ಇಲ್ಲಿ ಅನುಸ್ವಾರ ಆದ್ಮೇಲೆ ಹ ಅಕ್ಷರ ಇದೆ. ಅವರ್ಗೀಯ ವ್ಯಂಜನದ ಅಕ್ಷರಗಳು ಯಾವ್ದ್ಯಾವ್ದು? ಯ, ರ, ಲ, ವ, ಶ, ಶ, ಸ, ಹ, ಳ. ಸೊ ಇಲ್ಲಿ ಅನುಸ್ವಾರ ಆದ್ಮೇಲೆ ಹ ಅಕ್ಷರ ಇದೆ ನೋಡಿ, ಇಲ್ಲಿ ಅವರ್ಗೀಯ ವ್ಯಂಜನದಲ್ಲಿ ಹ ಅಕ್ಷರ ಇದೆ, ಇದಕ್ಕೂ ಕೂಡ ಮ ಸೌಂಡ್ ಬರುತ್ತೆ. ಅದರಿಂದ ಇದನ್ನ ನಾವು ಸಂಹಾರ ಅಂತ ಓದ್ತೀವಿ. ನೆಕ್ಸ್ಟ್ ಸಂವಾದ, ಅನುಸ್ವಾರ ಆದ್ಮೇಲೆ ಯಾವ ಅಕ್ಷರ ಇದೆ? ವ ಅಕ್ಷರ. ವೆರಿ ಗುಡ್. ಇದು ಕೂಡ ಅವರ್ಗೀಯ ವ್ಯಂಜನದಲ್ಲಿ ಬರುತ್ತೆ, ಹಾಗಾಗಿ ಇಲ್ಲೂ ಕೂಡ ಸಂವಾದ ಮ ಸೌಂಡ್ ಬರುತ್ತೆ. ಸೊ ಸಂವಾದ ಅಂತ ಓದ್ತೀವಿ. ನೆಕ್ಸ್ಟ್ ಹಂಸ, ಇಲ್ಲಿ ಅನುಸ್ವಾರ ಆದ್ಮೇಲೆ ಸ ಅಕ್ಷರ ಇದೆ, ಸೊ ಅದು ಕೂಡ ಅವರ್ಗೀಯ ವ್ಯಂಜನದಲ್ಲಿ ಬರುತ್ತೆ, ಹಾಗಾಗಿ ಇಲ್ಲೂ ಮ ಸೌಂಡ್ ಬರುತ್ತೆ, ಹಂಸ ಅಂತ ಓದ್ತೀವಿ. ಹಾಗೆ ಕಂಸ. ನೆಕ್ಸ್ಟ್ ಸಂಶಯ, ಇಲ್ಲಿ ಅನುಸ್ವಾರ ಆದ್ಮೇಲೆ ಯಾವ ಅಕ್ಷರ ಇದೆ? ಶ ಅಕ್ಷರ. ವೆರಿ ಗುಡ್. ಅದು ಕೂಡ ಅವರ್ಗೀಯ ವ್ಯಂಜನದಲ್ಲಿ ಬರುತ್ತೆ, ಹಾಗಾಗಿ ಇಲ್ಲೂ ಕೂಡ ಮ ಸೌಂಡ್ ಬರುತ್ತೆ, ಹಾಗಾಗಿ ಸಂಶಯ ಅಂತ ಓದ್ತೀವಿ.
ಹೀಗೆ ತುಂಬ ಈಸಿ ಇದೆ ಅನುಸ್ವಾರದ ಉಚ್ಚಾರಣೆ ಹೇಗೆ ಅಂತ ಕಲಿಯೋದು. ಗಮನ ಇಟ್ಟು ಕಲೀರಿ.